ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅಂಜನ ಪ್ಲಸ್ ಹಾಲು
ಸ್ತ್ರೀ ಪುರುಷ ವಶೀಕರಣ. ನೀವು ಬಿಟ್ಟು ಅವರು ನಿಮಗೆ ಬಿಡುವುದಿಲ್ಲ, ಹೌದಾ ವೀಕ್ಷಕರೇ? ನೀವು ಒಂದು ಸ್ತ್ರೀಯನ್ನು ಇಷ್ಟಪಡ್ತಿದ್ದೀರಾ, ಅವರಿಗೆ ಹೇಳೋಕ್ಕೆ, ನೀವು ಅವರಿಗೆ ಪ್ರೀತಿ ಮಾಡಿ ಹೇಳೋಕ್ಕೆ ನಿಮಗೆ ನಾಚಿಕೆ ಆಗ್ತಿದೆ ಅಥವಾ ಮುಜುಗರ ಉಂಟಾಗ್ತಿದೆಯಾ? ಪರವಾಗಿಲ್ಲ, ಅವರಾಗ ಬಂದು ನಿಮ್ಮನ್ನು ಇಷ್ಟಪಡಬೇಕು. ಆ ರೀತಿ ಮಾಡುವ ತಂತ್ರ ಅವರಾಗ ಬಂದು ನಿಮ್ಮ ಇಷ್ಟ ಪಡೋ ಥರ ಮಾಡ್ತೀನಿ ನಾನು, ಆಯಿತಾ? ಏನಪ್ಪ ಅಂದರೆ ವೀಕ್ಷಕರು ಹೇಳ, ಹಾಲು ತಗೊಳ್ಳಿ ವೀಕ್ಷಕರೇ, ಹಾಲು ಮತ್ತು ಹೊಲದಲ್ಲಿ ಸಿಗುವ ಒಂದು ಎರಡು ಸಾಮಾನು ಏನಪ್ಪ ಅಂದರೆ ಮಣ್ಣಿನ ಕಪ್ಪು ಮಣ್ಣು, ಒಂದು ಕಪ್ಪು ಮಣ್ಣು ಮತ್ತು ಒಂದು ಕರಕೆ ಹುಲ್ಲನ್ನು ಬರ್ತಾ ಗೊತ್ತಾ, ಹುಲ್ಲು, ಕರಕೆ, ಹುಲ್ಲು, ಕಪ್ಪು ಮಣ್ಣು, ಹಾಲು. ಇದರಿಂದ ನೀವು ವಶೀಕರಣ ಮಾಡಿಕೊಳ್ಳಬಹುದು ವೀಕ್ಷಕರೇ. ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಮೊದಲು ಒಂದು ಗಾಜಿನ ಗ್ಲಾಸಲ್ಲಿ ಹಾಲು ಹಾಲು ತಗೊಳ್ಳಿ, ಹೌದಾ? ಹಾಲು ತೊಗೊಂಡು ಹಾಲು ತೊಗೊಂಡಾದ್ಮೇಲೆ ವೀಕ್ಷಕರೇ, ಅದರ ಒಳಗಡೆ ಕಪ್ಪು ಮಣ್ಣೆ ಹಾಕಿ, ಕಪ್ಪು ಮಣ್ಣು ಹಾಕಿಬಿಟ್ಟು ಅದರ ಮೇಲೆ ಒಂದು ಹುಲ್ಲನ್ನು ಹಾಕಬೇಕು ವೀಕ್ಷಕರೇ. ಹಾಕಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆ ಮುಂದ್ಗಡೆ ಆಗಿರ್ಬೋದು, ಹಿಂದ್ಗಡೆ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನಿಮ್ಮ ಮನೆ ಮೇಲ್ಗಡೆ ವೀಕ್ಷಕರೇ, ಆ ಹುಲ್ಲನ್ನು ಬೆಳೀತಾ ಹೋದರೆ ವೀಕ್ಷಕರೇ, ನಿಮ್ಮ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ಕೇವಲ ನಿಮಗೆ ಇಪ್ಪತ್ನಾಲ್ಕು ಗಂಟೆ ವಶ ಆಗುತ್ತಾರೆ ವೀಕ್ಷಕರೇ, ಹೌದಾ? ಅದು ಹಾಗೆ ಇಟ್ಟರೆ ಬರಲ್ಲ ವೀಕ್ಷಕರೇ, ಅದು ಇಡುವಾಗ ಒಂದು ಇಪ್ಪತ್ತೊಂದು ಬಾರಿ ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ, ಹೌದಾ? ಆ ಮಂತ್ರ ಏನಪ್ಪ ಅಂದರೆ ಓಂ ಅಂಜನಾದೇವಿ ವಶೀಕರಣಂ, ಓಂ ಅಂಜನಾದೇವಿ ವಶೀಕರಣಂ, ಓಂ ಮಹಾಸಿದ್ಧಿ ವಶೀಕರಣಂ ಪಟ್ ಸ್ವಾಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿ ನಿಮ್ಮ ಮನೆ ಮೇಲೆ ಆದರೂ ನಿಮ್ಮ ಮನೆ ಮುಂದೆ, ನಿಮ್ಮ ಮನೆ ಹಿಂದೆ ಇಟ್ಟರೆ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಇಪ್ಪತ್ನಾಲ್ಕು ಗಂಟೆ ವಶ ಆಗುತ್ತಾರೆ, ಹೌದಾ ವೀಕ್ಷಕರೇ? ಒಂದು ಕೆಲಸ ಯಾವಾಗ ಯಾವಾಗ ಅಂತ ಮಾಡೋಕ್ಕಿಲ್ಲ, ಇದೊಂದು ಕೆಲಸ ಬುಧವಾರ ಮಾಡಿ ವೀಕ್ಷಕರೇ. ಬೆಳಗ್ಗೆ ಆದರೂ ಮಾಡಿಲ್ಲ, ರಾತ್ರಿ ಮಾಡಿ. ಬೆಳಗ್ಗೆ ಆದರೆ ಬೆಳಗ್ಗೆ ಏಳು ಗಂಟೆ ಮಾ ಎದ್ದುಗೇಸಿ ಸ್ನಾನ ಮಾಡಿಬಿಟ್ಟು ಮಾಡಬೇಕು. ರಾತ್ರಿ ಆದರೆ ಊಟ ಮಾಡಿಬಿಟ್ಟು ಮಾಡಬೇಕು. ಹತ್ತುವರೆ ಹತ್ತುವರೆ ಸುಮಾರು ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು, ಮತ್ತು ನೀವು ಹಣೆ ಮೇಲೆ ಇದು ಹಾಕಬೇಕು, ಒಂದು ಕೆಂಪು ಕುಂಕುಮ ಹಚ್ಕೋಬೇಕು, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇದು mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಸಾಲಬಾಧೆ, ಅತ್ಯಾಶೆ ಕಿರಿಕಿರಿ, ಆರ್ಥಿಕ ಸಮಸ್ಯೆ, ಕೋರ್ಟ್ ಕೇಸ್, ಉದ್ಯೋಗ, ಸಂತಾನ ಸಮಸ್ಯೆ, ಹೌದಾ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.